ಈ ವಿಶ್ವಾವಸುನಾಮ ಸಂವತ್ಸರಕ್ಕೆ ರಾಜ ಬಂದು ರವಿಯಾಗಿದ್ದಾನೆ, ಆಹಾರ ಮಂತ್ರಿ ಚಂದ್ರನಾಗಿದ್ದಾನೆ, ಹಣಕಾಸಿನ ಮಂತ್ರಿ ಅಂದ್ರೆ ಫೈನಾನ್ಸಿಯಲ್ ಮಿನಿಸ್ಟರ್ ಬಂದು ಬುಧ ಆಗಿದ್ದಾನೆ. ಈ ಸಂವತ್ಸರದಲ್ಲಿ ರಾಷ್ಟ್ರಪತಿ ಅಥವಾ ರಾಜ ರವಿ ಆಗಿರುವುದರಿಂದ ಜೋಳ, ಗೋಧಿ, ಭತ್ತ ಮೊದಲಾದ ಆಹಾರ ಧಾನ್ಯಗಳು, ತೊಗರಿ, ಹೆಸರು, ಉದ್ದು, ಅವರೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲವನ್ನ ಕೊಡ್ತವೆ ಅಂತ ಹೇಳ್ತಾನೆ. ಮತ್ತು ಕಪ್ಪು ಧಾನ್ಯಗಳಿಗೆ ಕ್ರಿಮಿಕೀಟಗಳು ಉಂಟಾಗ್ತವೆ. ದೇಶದಲ್ಲಿ ಕಳ್ಳರ ಬಾಧೆ, ಕೊಲೆ ಸುಲಿಗೆಗಳು ಅಧಿಕವಾಗ್ತವೆ ಮತ್ತು ರಾಜಕೀಯ ಪಟುಗಳಿಗೆ ವಿವಿಧ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಈ ಚಂದ್ರನು ಮಂತ್ರಿಯಾಗಿರುವುದರಿಂದ, ಈತನು ತಂಪುದಾಯಕನಾಗಿರುವುದರಿಂದ ಜಗತ್ತಿನಲ್ಲಿ ಸುವೃಷ್ಟಿಯು ಅಂದ್ರೆ ಒಳ್ಳೆ ರೀತಿಯ ಮಳೆಯು ಬರುವಂತಹ ಸಾಧ್ಯತೆ ಇದೆ. ಮತ್ತು ಈ ವರ್ಷ ಗುಡುಗು ಸಿಡಿಲಿನಿಂದ ಪ್ರಾಣಹಾನಿ ಅಧಿಕವಾಗುತ್ತದೆ. ಬುಧನು ಸಸ್ಯಾಧಿಪತಿಯಾಗಿರುವುದರಿಂದ ಮಳೆ ಚೆನ್ನಾಗಿ ಬರ್ತದೆ. ಶ್ರೀ ವಿಶ್ವಾವಸು ನಾಮ ಸಂವತ್ಸರವು ಯಾವಾಗ ಆರಂಭವಾಗುತ್ತದೆ ಅಂದರೆ, ನಮಗೆ ನೂತನ ವರ್ಷ ಆರಂಭವಾಗುವುದೇ ಯುಗಾದಿಯ ನಂತರ. ಯುಗಾದಿಯ ನಂತರ ಬರ್ತಕ್ಕಂತಹ ದಿನಮಾನಗಳನ್ನು ನಾವು ಹೊಸ ವರ್ಷ ಅಂತೇಳಿ ಕರಿತಾ ಇದ್ದೀವಿ. ನಮಗೆ ಜನವರಿಯಿಂದ ಡಿಸೆಂಬರ್ಗೆ ಬರ್ತಕ್ಕಂಥ ಯಾವುದೇ ತಿಂಗಳುಗಳು ನಮಗೆ ಸಂಬಂಧ ವಹಿಸೋದಿಲ್ಲ. ಅದಕ್ಕಾಗಿ ನಾವು ಯುಗಾದಿಯನ್ನು ಆರಂಭದ ದಿನ ಅಂತೇಳಿ ಭಾವಿಸ್ತಾ ಇದ್ದೀವಿ. ಅದಕ್ಕೆ ನಾನಾ ರೀತಿ ಕಾರಣಗಳಿದ್ದಾವೆ. ಈಗ ನಾವು ವಿಶ್ವಾವಸುನಾಮ ಸಂವತ್ಸರ ಈ ವರ್ಷದಲ್ಲಿ ಏನೇನು ಫಲಗಳು ನಮಗೆ ಪ್ರಾಪ್ತಿಯಾಗ್ತಾ ಇವೆ, ಈ ಒಂದು ಜಗತ್ತಿನಲ್ಲಿ, ಈ ಒಂದು ಪ್ರಪಂಚದಲ್ಲಿ ಏನೇನು ನಡೆಯಬಹುದು ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ನಾವು ನವನಾಯಕರ ಫಲವನ್ನ ಗ್ರಹಿಸಬೇಕಾಗ್ತದೆ. ಈ ವರ್ಷ ನವನಾಯಕರು ಯಾವ ಯಾವ ನವನಾಯಕರು ಅಂದ್ರೆ ಗ್ರಹಗಳು, ನವಗ್ರಹಗಳು ಏನಿದಾವಲ್ಲ, ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತ ಹೇಳಿ ಒಂಬತ್ತು ಗ್ರಹಗಳು ಏನಿದಾವಲ್ಲ, ಆ ಗ್ರಹಗಳು ಯಾವ ಯಾವ ಒಂದು ಅಧಿಕಾರವನ್ನ ಪಡೆದುಕೊಂಡಿದ್ದಾವೆ, ಆ ಅಧಿಕಾರದ ಪರ್ಯಂತರವಾಗಿ ಯಾವ ಪ್ರಕಾರವಾಗಿ ಜಗತ್ತಿನಲ್ಲಿ ವರ್ತಮಾನಗಳು ನಡೆದುಕೊಂಡು ಹೋಗ್ತವೆ, ಭವಿಷ್ಯ ನಡೆದುಕೊಂಡು ಹೋಗ್ತವೆ ಅಂತೇಳಿ ನಿರ್ಧರಿಸಿ ಅದರ ಮೇಲೆ ಭವಿಷ್ಯವನ್ನು ನಿರ್ಣಯ ಮಾಡ್ತಕ್ಕಂತಹದ್ದೇ jyotishya. ಆ ಜ್ಯೋತಿಷ್ಯದ ಪ್ರಕಾರವಾಗಿ ಈ ನವನಾಯಕರು ಯಾರು, ಏನೇನಾಗಿದ್ದಾರೆ ಅಂತಕ್ಕಂತಹದನ್ನ ಮೊದಲಿಗೆ ನಾವು ತಿಳಿದುಕೊಳ್ಳೋಣ. ಈ ವಿಶ್ವಾವಸುನಾಮ ಸಂವತ್ಸರಕ್ಕೆ ರಾಜ ಬಂದು ರವಿಯಾಗಿದ್ದಾನೆ ಮತ್ತು ಈ ಒಂದು ರಾಜನ ಆಧಿಪತ್ಯ ಬಂದು ಆತನನ್ನ ರಾಷ್ಟ್ರಪತಿ ಅಥವಾ ರಾಜ ಅಂತೇಳಿ ಕರಿತಾ ಇದ್ದಾನೆ. ಈತನೇ ಈ ವರ್ಷಕ್ಕೆ ರವಿ ಅಧಿಪತಿಯಾಗಿದ್ದಾನೆ ಮತ್ತು ಪ್ರಧಾನಮಂತ್ರಿಯೂ ಕೂಡ ರವಿಯೇ ಆಗಿದ್ದಾನೆ. ಆಹಾರ ಮಂತ್ರಿ ಚಂದ್ರನಾಗಿದ್ದಾನೆ. ಹಣಕಾಸಿನ ಮಂತ್ರಿ ಅಂದ್ರೆ ಫೈನಾನ್ಸಿಯಲ್ ಮಿನಿಸ್ಟರ್ ಬಂದು ಬುಧ ಆಗಿದ್ದಾನೆ. ನೀರಸ ವಸ್ತುಗಳಿಗೆ ಅಧಿಪತಿ ಬಂದು ಬುಧ ಆಗಿದ್ದಾನೆ. ಫಲ ಪುಷ್ಪಗಳಿಗೆ ಅಂದ್ರೆ ರೈತರು ಬೆಳೀತಕ್ಕಂತಹ ಫಲ ಮತ್ತು ಪುಷ್ಪಗಳಿಗೆ ಮಾರಾಟ ಮಾಡ್ತಕ್ಕಂತಹ ಈ ಒಂದು ಅಧಿಕಾರಕ್ಕೆ ಶನಿಯು ಅಧಿಪತಿಯಾಗಿದ್ದಾನೆ ಮತ್ತು ಪಶುಪಾಲನೆಗೆ ಯಮ ಅಧಿಪತಿಯಾಗಿದ್ದಾನೆ ಮತ್ತು ಸಂರಕ್ಷಣೆಗೆ ಶನಿ ಅಧಿಪತಿಯಾಗಿದ್ದಾನೆ ಮತ್ತು ನಮ್ಮಲ್ಲಿರ್ತಕ್ಕಂತಹ ಬೆಲೆಗಳ ಏರಿಕೆ ಮತ್ತು ಇಳಿಕೆಗೆ ಬುಧನು ಅಧಿಪತಿಯಾಗಿದ್ದಾನೆ, ರಸವಸ್ತುಗಳಿಗೆ ಶುಕ್ರ ಅಧಿಪತಿಯಾಗಿದ್ದಾನೆ, ಮೇಘಗಳಿಗೆ ರವಿ ಅಧಿಪತಿಯಾಗಿದ್ದಾನೆ, ಬೆಳೆಗಳಿಗೆ ಬುಧ ಅಧಿಪತಿಯಾಗಿದ್ದಾನೆ. ಈ ರೀತಿಯಾಗಿ ಈ ವರ್ಷ ನವನಾಯಕರು ಒಬ್ಬೊಬ್ಬರು ಒಂದೊಂದು ಅಧಿಕಾರವನ್ನು ಪಡ್ಕೊಂಡಿದ್ದಾರೆ. ಇದರ ಆಧಾರದ ಮೇಲೆ ಈ ವರ್ಷ ಅಂದರೆ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಯಾವ ರೀತಿಯಲ್ಲಿ ನಮಗೆ ಫಲಗಳು ಪ್ರಾಪ್ತಿಯಾಗ್ತವೆ ಅನ್ನುವಂತಹ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ರಾಷ್ಟ್ರಪತಿ ಅಂದರೆ ರಾಜ ಯಾರಾಗಿದ್ದಾರೆ ಅಂದರೆ ಈ ಸಲ ರಾಜ ಬಂದು ರವಿಯಾಗಿದ್ದಾನೆ. ಈ ರವಿಯು ರಾಜನಾಗಿದ್ದರೆ ಜಗತ್ತಿನಲ್ಲಿ ಎಂತಹ ಒಂದು ಫಲಗಳು, ಎಂತಹ ಒಂದು ವರ್ತಮಾನಗಳು ನಡೀತವೆ ಅನ್ನುವಂತಹದ್ದನ್ನು ನಾವು ತಿಳಿದುಕೊಳ್ಳೋಣ. ಈ ಸಂವತ್ಸರದಲ್ಲಿ ರಾಷ್ಟ್ರಪತಿ ಅಥವಾ ರಾಜ ರವಿ ಆಗಿರುವುದರಿಂದ ಜೋಳ, ಗೋಧಿ, ಭತ್ತ ಮೊದಲಾದ ಆಹಾರ ಧಾನ್ಯಗಳು, ತೊಗರಿ, ಹೆಸರು, ಉದ್ದು, ಅವರೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲವನ್ನು ಕೊಡ್ತವೆ ಅಂತ ಹೇಳ್ತಾನೆ. ಈ ಒಂದು ಆಧಾರದ ಮೇಲೆ ಈ ಒಂತಹ ಒಂದು ಬೆಳೆಗಳನ್ನು ರೈತರು ಬಿತ್ತುವುದರಿಂದ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಅದೇ ರೀತಿ ದ್ವಿದಳ ಧಾನ್ಯಗಳು ಅಂದರೆ ತೊಗರಿ, ಹೆಸರು, ಉದ್ದು, ಅವರೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲವನ್ನು ಕೊಡ್ತವೆ ಅನ್ನುವಂತಹ ವಿಚಾರವನ್ನು ನಾವು ತಿಳ್ಕೋಬೇಕು. ಮತ್ತೆ ಅದೇ ರೀತಿಯಾಗಿ ಸಮಸ್ತ ಬೆಳೆಗಳು ಕೂಡ ಉತ್ತಮವಾಗಿ ಬರ್ತವೆ. ಈ ಮತ್ತು ಕಪ್ಪು ಧಾನ್ಯಗಳಿಗೆ ಕ್ರಿಮಿಕೀಟಗಳು ಉಂಟಾಗ್ತವೆ. ಅಂದರೆ ನಾವೇನು ಕಪ್ಪು ಧಾನ್ಯಗಳಂದರೆ ಎಳ್ಳು, ಗುರೆಳ್ಳು ಇಂಥವನ್ನು ಬೆಳೀತಾ ಇದ್ದೀವಲ್ಲ, ಅವುಗಳಿಗೆ ರೋಗ ಬಾಧೆ, ಕ್ರಿಮಿಕೀಟಗಳ ಬಾಧೆ ಬರ್ತಕ್ಕಂತಹ ಸಾಧ್ಯತೆ ಇದೆ. ಆದರೂ ಕೂಡ ಚೆನ್ನಾಗಿ ಬೆಳೀತವೆ ಅನ್ನುವಂಥ ವಿಚಾರ. ಅದೇ ರೀತಿ ಹಣ್ಣಿನ ಗಿಡಗಳು, ಹೂ ಬಳ್ಳಿಗಳು ಕಡಿಮೆ ಫಲ ಕೊಡ್ತಕ್ಕಂಥವು. ಮತ್ತು ಈ ವರ್ಷ ವೃಷ್ಟಿಯು ಅತ್ಯಲ್ಪವಾಗುವುದು, ಅಂದರೆ ಮಳೆಯು ಸ್ವಲ್ಪ ಸಾಮಾನ್ಯ ರೀತಿಯಲ್ಲಿ ಆಗ್ತದೆ ಅಂತ ಹೇಳ್ತಾನೆ. ಪ್ರಜೆಗಳಿಗೂ ಮತ್ತು ಪಶು ಸಂಕುಲಕ್ಕೂ ರೋಗ ಬಾಧೆಗಳು ಉಂಟಾಗ್ತವೆ. ಇದರ ಬಗ್ಗೆ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಈ ವರ್ಷ ಪಶುಗಳಿಗೆ ಮತ್ತು ಪ್ರಜೆಗಳಿಗೂ ಕೂಡ ನಾನಾ ರೀತಿಯಾಗಿರ್ತಕ್ಕಂಥ ರೋಗ ಬಾಧೆಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ದೇಶದಲ್ಲಿ ಕಳ್ಳರ ಬಾಧೆ, ಕೊಲೆ ಸುಲಿಗೆಗಳು ಅಧಿಕವಾಗ್ತವೆ. ಅಂದರೆ ಈ ದೇಶದಲ್ಲಿ ಈ ವರ್ಷ ಕಳ್ಳಕಾಕರ ಬಾಧೆಗಳು, ಕೊಲೆ ಸುಲಿಗೆಗಳು ಅಧಿಕವಾಗಿ ಆಗ್ತವೆ ಅನ್ನುವಂತಹ ಮಾತು. ಮತ್ತು ರಾಜಕೀಯ ಪಟುಗಳಿಗೆ ವಿವಿಧ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಅಂದರೆ ರಾಜಕೀಯ ಮಾಡ್ತಕ್ಕಂತಹ ರಾಜಕಾರಣಿಗಳಿಗೆ ಈ ವರ್ಷ ಸರಿಯಾಗಿ ಇಲ್ಲ. ಯಾಕಂದರೆ ರವಿಯ ಅಧಿಪತಿಯಾಗಿರೋದರಿಂದ ಆತನ ಒಂದು ಆಧಾರದ ಮೇಲೆ ಅವರಿಗೆ ನಾನಾ ರೀತಿಯಾದ ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗುತ್ತದೆ. ಹಣ್ಣು ಪುಷ್ಪಗಳ ಅಭಾವ ತೋರಿ ಬರುತ್ತದೆ. ಅಂದರೆ ಈ ವರ್ಷ ಹಣ್ಣುಗಳು, ಫಲಪುಷ್ಪಗಳು ಸರಿಯಾಗಿ ಬೆಳೆಯೋದಿಲ್ಲ. ಆದ್ದರಿಂದ ಅವುಗಳ ಕೊರತೆ, ಅಂದರೆ ಅವುಗಳಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ಬೆಲೆ ಅಧಿಕವಾಗುವ ಸಾಧ್ಯತೆ ಇದೆ. ಮತ್ತು ಬೆಳೆಗಳು ಸಾಧಾರಣವಾಗಿ ಫಲಿಸ್ತವೆ ಅಂತ ಹೇಳ್ತಾನೆ. ಈ ವರ್ಷದ ಬೆಳೆಯನ್ನು ಅತ್ಯಲ್ಪ, ಅಂದರೆ ರವಿಯು ಈ ವರ್ಷ ರಾಜನಾಗಿರುವುದರಿಂದ ಅದು ನಮಗೆ ದೊರೆತಕ್ಕಂಥ ಫಲಗಳ ವಿವರ.
ಅದೇ ರೀತಿಯಾಗಿ ಈ ವರ್ಷ ಅಂದರೆ ವಿಶ್ವಾವಸು ನಾಮ ಸಂವತ್ಸರಕ್ಕೆ ಮಂತ್ರಿ ಬಂದು ಯಾರಾಗಿದ್ದಾರೆ ಅಂದರೆ ಚಂದ್ರನಾಗಿದ್ದಾನೆ. ಈ ಚಂದ್ರನು ಮಂತ್ರಿಯಾಗಿರುವುದರಿಂದ, ಈತನು ತಂಪುದಾಯಕನಾಗಿರುವುದರಿಂದ ಜಗತ್ತಿನಲ್ಲಿ ಸುವೃಷ್ಟಿಯು ಅಂದರೆ ಒಳ್ಳೆ ರೀತಿಯ ಮಳೆಯು ಬರುವಂತಹ ಸಾಧ್ಯತೆ ಇದೆ. ಸಸ್ಯಗಳು ಚೆನ್ನಾಗಿ ಫಲವನ್ನು ಕೊಡ್ತವೆ ಮತ್ತು ಹೈನುಗಾರಿಕೆ ಅಭಿವೃದ್ಧಿಯಾಗ್ತದೆ. ಅಂದರೆ ಹಾಲು, ಮೊಸರು ಇವೆಲ್ಲ ಹೈನುಗಾರಿಕೆ ಮಾಡ್ತಕ್ಕಂಥ ವ್ಯಾಪಾರಗಳು ಚೆನ್ನಾಗಿ ವೃದ್ಧಿಯಾಗ್ತವೆ. ಮತ್ತು ಗೋ ಮಹಿಷ್ಯಾದಿಗಳಿಂದ ವಿಶೇಷ ಹಾಲು ಉತ್ಪನ್ನವಾಗುವುದು. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾನಂದರೆ ಗೋವು ಅಂದರೆ ಹಸುಗಳಿಂದ ಅಂದರೆ ಕ್ಷೀರೋತ್ಪನ್ನ ಹಾಲುಗಳನ್ನು ತಯಾರು ಮಾಡ್ತಕ್ಕಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಉತ್ಪನ್ನಗಳು ಚೆನ್ನಾಗಿ ಉತ್ಪನ್ನವಾಗ್ತವೆ ಅಂತ ಹೇಳ್ತಾ ಇದ್ದಾನೆ. ಮತ್ತು ಪ್ರಜೆಗಳು ಮಂಗಲ ಕಾರ್ಯಗಳಲ್ಲಿ ಪ್ರಜೆಗಳು ಮಂಗಳ ಕಾರ್ಯಗಳಲ್ಲಿ ಉತ್ಸುಕರಾಗಿರುತ್ತಾರೆ. ತಮ್ಮ ತಮ್ಮ ಫಂಕ್ಷನ್ಗಳನ್ನು, ಮ್ಯಾರೇಜು, ಮದುವೆ, ಬರ್ತ್ಡೇ ಪಾರ್ಟಿ ಇವೆಲ್ಲ ಚೆನ್ನಾಗಿ ಈ ವರ್ಷ ನಡೀತದೆ. ದೇಶದಲ್ಲಿ ಧಾರ್ಮಿಕ ಕಾರ್ಯಗಳು, ಧರ್ಮದ ಕಾರ್ಯಗಳು ಅಧಿಕವಾಗುತ್ತವೆ. ಈ ವರ್ಷ ಚಂದ್ರನು ಮಂತ್ರಿಯಾಗಿರುವುದರಿಂದ ದೇಶದಲ್ಲಿ ಧಾರ್ಮಿಕ ಕಾರ್ಯಗಳು, ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಗಳು ಬಹಳ ಸುಂದರವಾಗಿ ನಡೆದುಕೊಂಡು ಬರ್ತವೆ ಅನ್ನುವಂತಹದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತಾ ಇದೆ. ಅದೇ ರೀತಿ ಸೇನಾಧಿಪತಿ ಅಂದರೆ ಈ ವರ್ಷ ವಿಶ್ವಾವಸುನಾಮ ಸಂವತ್ಸರಕ್ಕೆ ಸೇನಾಧಿಪತಿ ಯಾರಾಗಿದ್ದಾರೆ ಅಂದರೆ ರವಿ, ಅಂದರೆ ಸೂರ್ಯನೇ ಆಗಿದ್ದಾನೆ. ಆತನು ಯಾವ ರೀತಿಯಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ ಅನ್ನುವಂತಹದ್ದನ್ನು ನಾವು ವಿಚಾರ ಮಾಡೋಣ. ದೇಶದ ನ್ಯಾಯಾಂಗ ವ್ಯವಸ್ಥೆ ಬಹಳ ಸಮರ್ಥವಾಗ್ತದೆ. ಅಂದರೆ ಸೇನಾಧಿಪತಿ ರವಿಯಾಗಿದ್ದರೆ ಅವನು ಸದೃಢನಾಗಿರ್ತಾನೆ. ಅಂದರೆ ನ್ಯಾಯಾಂಗ ವ್ಯವಸ್ಥೆ ಬಹಳ ಪ್ರಬಲವಾಗಿರ್ತದೆ, ಸಮರ್ಥವಾಗಿರ್ತದೆ ಅನ್ನುವಂತಹ ವಿಚಾರ. ಅಂದರೆ ಯಾವುದೇ ವಿಚಾರವನ್ನು ಕೋರ್ಟಿಗೆ ಹಾಕೋದ್ರಿಂದ, ನ್ಯಾಯಾಲಯಕ್ಕೆ ಹಾಕೋದ್ರಿಂದ ಅದು ಸಮರ್ಥವಾಗಿರ್ತಕ್ಕಂತಹ ಆದೇಶಗಳನ್ನು ನೀಡುವಲ್ಲಿ ಸಫಲವಾಗ್ತದೆ. ಮತ್ತು ರಕ್ಷಣಾ ಪಡೆಗಳು ಸುಸಜ್ಜಿತರಾಗಿರ್ತಾರೆ. ಅಂದರೆ ದೇಶಕ್ಕೆ ಯಾವುದೇ ರೀತಿಯಿಂದ ಹೊರ ರಾಷ್ಟ್ರಗಳ ತೊಂದರೆ ಆಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಇಲ್ಲಿ ರವಿಯು ಸೇನಾಧಿಪತಿ ಆಗಿರೋದರಿಂದ ದೇಶದ ಸಂರಕ್ಷಣೆಗೆ ಯಾವುದೇ ರೀತಿಯಿಂದ ಭಯ ಇರುವುದಿಲ್ಲ. ದೇಶ ರಕ್ಷಣೆ ಕಾರ್ಯದಲ್ಲಿ ನಿರತರಾಗುವರು. ಎಲ್ಲ ಸೈನ್ಯ ಪಡೆಗಳು ಕೂಡ ಯಾವಾಗಲೂ ರಾಷ್ಟ್ರವನ್ನು ರಕ್ಷಣೆ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ನಿರತರಾಗಿರ್ತಾರೆ. ಅಧಿಕಾರಿ ವರ್ಗದವರು ತಮ್ಮ ಜವಾಬ್ದಾರಿಗಳನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವರು ಅಂತಕ್ಕಂಥ ವಿಚಾರ. ಅಧಿಕಾರಿ ಯಾಕಂದರೆ ಅಧಿಕಾರಿಗಳಿಗೆ ಮತ್ತು ರಾಜಕೀಯ ಎಲ್ಲ ರೀತಿಯಾಗಿರ್ತಕ್ಕಂಥ ರಾಜಕೀಯ ಕಾರ್ಯಗಳಿಗೂ ಕೂಡ ರವಿಯು ಸೇನಾಧಿಪತಿಯಾಗಿರೋದ್ರಿಂದ ಎಲ್ಲ ಅಧಿಕಾರಿಗಳು ಈ ವರ್ಷ ಚೆನ್ನಾಗಿ ಪ್ರಾಮಾಣಿಕವಾಗಿ ತಮ್ಮ ಕಾರ್ಯಗಳನ್ನು ನೆರವೇರಿಸಿಕೊಂಡು ಹೋಗ್ತಾರೆ. ಮತ್ತು ಈ ವರ್ಷ ಪ್ರಜೆಗಳಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ, ಅಂದರೆ ಚೆನ್ನಾಗಿ ನೆಮ್ಮದಿ ಕೂಡ ಪ್ರಾಪ್ತಿಯಾಗ್ತದೆ ಅನ್ನುವಂತಹ ವಿಚಾರ. ಅದೇ ರೀತಿ ಸಸ್ಯಾಧಿಪತಿ, ಈ ವರ್ಷ ಸಸ್ಯಾಧಿಪತಿ ಮುಖ್ಯವಾಗಿ ಸಸ್ಯಾಧಿಪತಿ ಯಾರು ಆಗಿದ್ದಾರೆ ಅಂದರೆ ಬುಧ. ಈ ಬುಧನ ಫಲ, ಬುಧನು ಯಾವ ರೀತಿಯಾಗಿ ಫಲವನ್ನು ಕೊಡ್ತಾನೆ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಅಂತ ನಾವು ತಿಳಿದುಕೊಳ್ಳೋಣ.
ಉತ್ತಮ ಮಳೆಯಿಂದಾಗಿ ಬೆಳೆಗಳು ಹುಲುಸಾಗಿ ಬೆಳೆಯುತ್ತವೆ. ಬುಧನು ಸಸ್ಯಾಧಿಪತಿಯಾಗಿರುವುದರಿಂದ ಮಳೆ ಚೆನ್ನಾಗಿ ಬರ್ತದೆ. ಅಂದರೆ ಈ ವರ್ಷ ಮಳೆ ಬಹಳ ಚೆನ್ನಾಗಿ ಬರ್ತದೆ, ಬೆಳೆಯೂ ಕೂಡ ಚೆನ್ನಾಗಿ ಬೆಳೀತದೆ ಅನ್ನುವಂಥ ವಿಚಾರ. ಅದೇ ರೀತಿಯಾಗಿ ಹಿರಿಯರು, ಗುರುವರ್ಗದವರು ಧರ್ಮ ಕಾರ್ಯಾಚರಣೆಯಲ್ಲಿ ಆಸಕ್ತರಾಗುವರು. ಈ ವರ್ಷ ಎಲ್ಲ ಹಿರಿಯರು, ಗುರುವರ್ಗದವರು, ಧಾರ್ಮಿಕ ಧಾರ್ಮಿಕ ಗುರುಗಳು ಕೂಡ ಧರ್ಮಾಚರಣೆಯಲ್ಲಿ ಧರ್ಮವನ್ನು ಪಾಲನೆ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಆಸಕ್ತಿಯನ್ನು ತೋರಿಸ್ತಕ್ಕಂಥವರಾಗಿದ್ದಾರೆ. ರಾಜಕೀಯ ನಾಯಕರು ಪರಸ್ಪರ ಒಮ್ಮತದಿಂದ ವರ್ತಿಸುವರು. ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಈ ವರ್ಷ ರಾಜಕೀಯ ನಾಯಕರು ಎಲ್ಲರೂ ತಮ್ಮ ಒಮ್ಮತದಿಂದ ಪರಸ್ಪರವಾಗಿ ಒಂದು ಒಮ್ಮತಕ್ಕೆ ಬಂದು ತಾವು ನಡ್ಕೊಂಡು ಹೋಗ್ತಕ್ಕಂಥ ವಿಚಾರವನ್ನು ನಾವು ಕಾಣ್ತಾ ಇದ್ದೇವೆ. ಪ್ರಜೆಗಳಿಗೆ ಸಂತೃಪ್ತಿ ಇರುವಂತೆ ಕಾಣ್ತಾ ಇದೆ ಈ ವರ್ಷ. ಈ ರೀತಿಯಾಗಿ ರಾಜಕೀಯ ನಾಯಕರಲ್ಲಿ ಒಮ್ಮತ ಬಂದಾಗ ಮತ್ತು ಧರ್ಮಾಚರಣೆಯಲ್ಲಿ ಗುರುವರ್ಗದವರು ಕಾರ್ಯನಿರತರಾಗಿದ್ದಾಗ, ಉತ್ತಮ ಮಳೆ ಬೆಳೆಗಳು ಚೆನ್ನಾಗಿ ಆದಾಗ ಪ್ರಜೆಗಳಿಗೆ ಏನಾಗ್ತಾ ಇದೆ, ಸಂತೃಪ್ತಿಯ ಜೀವನ ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗ್ತವೆ. ನಂತರ ಧಾನ್ಯಾಧಿಪತಿ ಕುಜನ ಫಲ. ಕುಜ ಅಂದರೆ ಮಂಗಳ. ಇವನು ಯಾವ ರೀತಿಯಾಗಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಮಗೆ ಫಲವನ್ನು ಕೊಡ್ತಾನೆ ಅನ್ನುವಂಥ ವಿಚಾರ ಮಾಡೋಣ. ದ್ವಿದಳ ಧಾನ್ಯಗಳು ತೇಜಿಯಾಗುವವು. ಅಂದರೆ ದ್ವಿದಳ ಧಾನ್ಯಗಳು ಅಂದರೆ ತೊಗರಿ ಮುಂತಾದಿರ್ತಕ್ಕಂತಹ ಧಾನ್ಯಗಳ ಬೆಲೆ ಅಧಿಕವಾಗ್ತದೆ ಅನ್ನುವಂಥ ವಿಚಾರ. ಹೆಸರು, ತೊಗರಿ, ದ್ವಿದಳ ಧಾನ್ಯಗಳೇನು ಬರ್ತಾ ಇದಾವಲ್ಲ ಅವುಗಳ ಬೆಲೆ ಹೆಚ್ಚಾಗ್ತಾ ಇದೆ. ಅಕ್ಕಿ, ಬೆಲ್ಲ, ಸಕ್ಕರೆ, ತುಪ್ಪ, ಕೊಬ್ಬರಿ ಮುಂತಾದ ರಸಪದಾರ್ಥಗಳು ತುಟ್ಟಿಯಾಗ್ತವೆ ಈ ವರ್ಷ. ಅಕ್ಕಿಯ ಬೆಲೆ ಹೆಚ್ಚಾಗುತ್ತೆ, ಬೆಲ್ಲ, ಸಕ್ಕರೆ, ತುಪ್ಪ, ಕೊಬ್ಬರಿ, ರಸಪದಾರ್ಥಗಳು ತುಟ್ಟಿಯಾಗುವ ಸಾಧ್ಯತೆ ಇದೆ. ಮತ್ತು ಈ ವರ್ಷ ಗುಡುಗು ಸಿಡಿಲಿನಿಂದ ಪ್ರಾಣಹಾನಿ ಅಧಿಕವಾಗುತ್ತದೆ. ಅಂದರೆ ಈ ವರ್ಷ ಆರ್ಭಟ, ಮಳೆಯ ಆರ್ಭಟ ಜಾಸ್ತಿ ಇರೋದ್ರಿಂದ ಗುಡುಗು ಸಿಡಿಲಿನಿಂದ ಪ್ರಾಣಾಪಾಯಗಳು ಆಗುವ ಸಾಧ್ಯತೆ ಇದೆ. ಮತ್ತು ಕೆಂಪು ಭೂಮಿಯಲ್ಲಿ ಬೆಳೆಗಳು ಹುಲುಸಾಗಿ ಬೆಳೆಯುತ್ತವೆ. ಈ ವರ್ಷ ಕೆಂಪು ಭೂಮಿಯಲ್ಲಿ ಒಕ್ಕಲತನ ಮಾಡ್ತಕ್ಕಂತಹ, ವ್ಯವಸಾಯ ಮಾಡ್ತಕ್ಕಂತಹ ರೈತರಿಗೆ ಚೆನ್ನಾಗಿ ಬೆಳೆ ಬೆಳೆಯುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಈಗ ಅರ್ಘಾಧಿಪತಿ ರವಿಯ ಫಲ. ಅರ್ಘಾಧಿಪತಿ ರವಿ ಆಗಿರೋದ್ರಿಂದ ನಮ್ಮ ಜಗತ್ತಿನಲ್ಲಿ ಯಾವ ರೀತಿಯ ಫಲವನ್ನು ನಮ್ಮ ದೇಶದಲ್ಲಿ ನಾವು ಪಡೆಯಬಹುದು ಅನ್ನುವಂತಹದ್ದನ್ನು ತಿಳಿಯೋಣ. ಮುಂಗಾರು ಮಳೆ ಕ್ಷೀಣವಾಗುವುದರಿಂದ ಜಲಾಶಯಗಳಲ್ಲಿ ನೀರಿನ ಕೊರತೆ ತೋರುವುದು. ಬಹಳ ಇದನ್ನು ಗಮನ ಕೊಡಬೇಕು. ಮುಂಗಾರು ಮಳೆ ಸ್ವಲ್ಪ ಸಾಧಾರಣ ರೀತಿಯಲ್ಲಿ ಬರುವ ಸಾಧ್ಯತೆ ಇರೋದರಿಂದ ಈ ಸಲ ಡ್ಯಾಮ್ಗಳು ಜಲ್ದಿ ನಮ್ಮ ಸಮಯಕ್ಕೆ ಅನುಗುಣವಾಗಿ ತುಂಬಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹದ್ದು. ಆದರೂ ಕೂಡ ತುಂಬುತ್ತವೆ. ಸಾಧಾರಣವಾಗಿ ಜಲಾಶಯಗಳಲ್ಲಿ ನೀರಿನ ಕೊರತೆ ಉಂಟಾಗತಕ್ಕಂಥ ಸಾಧ್ಯತೆ ಇದೆ.
ವ್ಯಾಪಾರಿ ವರ್ಗದವರಿಗೆ ಹೇರಳ ಧನಲಾಭವಾಗುವುದು. ಈ ವರ್ಷ ವ್ಯಾಪಾರಿ ವರ್ಗದವರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭವನ್ನು ನಾವು ಪಡಿತಾ ಇದ್ದೇವೆ. ಅದೇ ರೀತಿ ಅತ್ಯಗತ್ಯ ವಸ್ತುಗಳು ಬೆಲೆಗಳು ತೇಜಿಯಾಗುವುದರಿಂದ ಪ್ರಜೆಗಳಿಗೆ ತೊಂದರೆಯಾಗ್ತದೆ. ಆದರೆ ಮನುಷ್ಯರಿಗೆ ಬೇಕಾಗ್ತಕ್ಕಂತಹ, ಪ್ರಜೆಗಳಿಗೆ ಬೇಕಾಗ್ತಕ್ಕಂಥ ಯಾವ ಅತ್ಯಗತ್ಯ ನಿತ್ಯ ಉಪಯುಕ್ತವಾದ ವಸ್ತುಗಳ ಬೆಲೆ ಏರುವುದರಿಂದ ಇದರಿಂದ ಪ್ರಜೆಗಳಿಗೆ ಸ್ವಲ್ಪ ತೊಂದರೆಯಾಗ್ತಕ್ಕಂಥ ಸಾಧ್ಯತೆ ಇದೆ. ಈ ವರ್ಷ ಮೇಘಾಧಿಪತಿ ರವಿಯ ಫಲ. ಈ ಮೇಘಾಧಿಪತಿ ರವಿ ಆಗಿರೋದ್ರಿಂದ ಸಮಾನ ವೃಷ್ಟಿಯಿಂದಾಗಿ ಜಲಾಶಯಗಳು ಭರ್ತಿಯಾಗುತ್ತವೆ. ಆದರೂ ಕೂಡ ನಾವು ರವಿ ಇಲ್ಲಿ ಏನಾಗ್ತದೆ, ಮುಂಗಾರು ಮಳೆಯ ಅರ್ಘಾಧಿಪತಿ ರವಿ ಆಗಿರೋದ್ರಿಂದ ಜಲಾಶಯಗಳ ತುಂಬುವುದು ಕಷ್ಟ ಅಂತ ನಾವು ಭಾವಿಸಿದ್ರೂ ಕೂಡ ಪುನಃ ಆ ಜಲಾಶಯಗಳು ಭರ್ತಿಯಾಗ್ತವೆ ಅನ್ನುವಂತಹ ವಿಚಾರ. ಖುಷ್ಕಿ ಭೂಮಿಯಲ್ಲಿ ಬೆಳೆಯುವ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತವೆ. ಸಮಾಜದಲ್ಲಿ ಮಂಗಳ ಕಾರ್ಯಗಳು ಅಧಿಕವಾಗು ಅಧಿಕವಾಗಿ ಆಚರಿಸಲ್ಪಡುತ್ತವೆ. ಖಾದ್ಯ ಪದಾರ್ಥ, ಹಾಲು, ತುಪ್ಪ, ಬೆಣ್ಣೆ ಇತ್ಯಾದಿಗಳು ಸಮಬೆಲೆಯಲ್ಲಿ ಮಾರಾಟವಾಗುತ್ತವೆ. ಈ ರೀತಿಯಾಗಿ ಮೇಘಾಧಿಪತಿ ರವಿಯಾಗಿರೋದ್ರಿಂದ ಇಂತಹ ಒಂದು ಫಲಗಳನ್ನು ನಾವು ಪಡೆಯಬಹುದಾಗಿದೆ. ರಸಾಧಿಪತಿ ಶುಕ್ರನ ಫಲ ಅಂದರೆ ಶುಕ್ರ ದೇಶದಲ್ಲಿ ಸುಭಿಕ್ಷತೆ ಇರುತ್ತದೆ. ಎಲ್ಲಿ ಶುಕ್ರ ರಸಾಧಿಪತಿ ಆಗಿದ್ದಾಗ ದೇಶದಲ್ಲಿ ಸುಭಿಕ್ಷತೆ ಅನ್ನುವುದು ಚೆನ್ನಾಗಿರುತ್ತೆ. ದೇವತೋತ್ಸವಗಳು, ಮಂಗಲ ಕಾರ್ಯಗಳು ಅಧಿಕವಾಗ್ತಾ ಹೋಗ್ತವೆ. ದೇಶದಲ್ಲಿ ಧಾನ್ಯಗಳು ಚೆನ್ನಾಗಿ ಫಲವನ್ನು ಕೊಡ್ತವೆ. ಕಲಾವಿದರು, ಬರಹಗಾರರು, ವಿಜ್ಞಾನಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯುತ್ತದೆ. ಈ ವರ್ಷ ಖಾದ್ಯ ಪದಾರ್ಥಗಳು ತುಟ್ಟಿಯಾಗುತ್ತವೆ ಅನ್ನುವಂಥ ವಿಚಾರವನ್ನು ನಾವು ತಿಳ್ಕೋಬೇಕಾಗ್ತದೆ. ಮತ್ತೆ ನೀರಸಾಧಿಪತಿ ಬುಧನ ಫಲ. ಸಿದ್ಧ ಉಡುಪುಗಳು, ಅಲಂಕಾರಿಕ ವಸ್ತುಗಳು ತೇಜಿಯಾಗುತ್ತವೆ. ಈ ವರ್ಷ ರೆಡಿಮೇಡ್ ಉಡುಪುಗಳು ಮತ್ತು ಅಲಂಕಾರಿಕ ವಸ್ತುಗಳು ಅಂದರೆ ಮೇಕಪ್ ಸಾಮಗ್ರಿಗಳು ತುಟ್ಟಿಯಾಗ್ತಕ್ಕಂತಹದ್ದು, ಅಂದರೆ ಬೆಲೆಯಲ್ಲಿ ಅಧಿಕವಾಗುವಂತಹ ಸಾಧ್ಯತೆ ಇದೆ. ವ್ಯಾಪಾರಿ ವರ್ಗದವರಿಗೆ ಲಾಭಾಧಿಕ್ಯವಾಗುವುದು. ಆದರೂ ಕೂಡ ಈ ವರ್ಷ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಲಾಭ ಚೆನ್ನಾಗಿಯೇ ಇದೆ ಅಂತ ಹೇಳ್ಬೋದು. ಲೇಖನ ಸಾಮಗ್ರಿಗಳು ದುಬಾರಿಯಾಗುತ್ತವೆ. ಈ ವರ್ಷ ಲೇಖನ ಸಾಮಗ್ರಿಗಳು ದುಬಾರಿಯಾಗ್ತವೆ. ಮುದ್ರಣ ಸಾಮಗ್ರಿಗಳು ಕೂಡ ತುಟ್ಟಿಯಾಗತಕ್ಕಂಥ ಸಾಧ್ಯತೆ ಇದೆ. ಈ ವರ್ಷ ಪಶುಪಾಲಕ ಯಮ ಆಗಿರೋದ್ರಿಂದ ಪಶು ಸಂಕುಲಕ್ಕೆ ರೋಗ ಬಾಧೆಗಳು ತೋರಿ ಬರುತ್ತವೆ. ತೈಲೋದ್ಯಮದಲ್ಲಿ ಏರುಪೇರಿನ ಸ್ಥಿತಿ ಇರುತ್ತದೆ. ಅಂದರೆ ಈ ವರ್ಷ ಪಶು ಸಂಕುಲಕ್ಕೆ ಅಂದರೆ ದನ ಕರುಗಳಿಗೆ ನಾನಾ ರೀತಿಯಾಗಿರ್ತಕ್ಕಂತಹ ರೋಗ ಬಾಧೆಗಳು ಮತ್ತು ಪಕ್ಷಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ರೋಗ ಬಾಧೆಗಳು ಈಗಾಗಲೇ ಕಂಡು ಬರುತ್ತಾ ಇರೋದರಿಂದ ಅವು ಅಧಿಕವಾಗುವ ಸಾಧ್ಯತೆ ಇರೋದರಿಂದ ಹೈನೋದ್ಯಮದಲ್ಲಿ ಅಂದರೆ ಹಾಲು ಮೊಸರಿನ ಉದ್ಯಮದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆ ಇದೆ. ಇದು ಈ ವರ್ಷದ ಯಾವ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತೇಳನೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಯಾವ ನವನಾಯಕರು ನಮಗೆ ಎಂತೆಂತಹ ಫಲಗಳನ್ನು ಕೊಡ್ತಾರೆ ಅನ್ನುವಂತಹ ವಿಚಾರ ಇದಾಗಿದೆ. ಈ ಒಂದು ಮುಂದಿನ ಭವಿಷ್ಯವನ್ನು ನೋಡಿ ನಮ್ಮ ಜೀವನವನ್ನು ಸುಖಮಯವಾಗಿ ಕಳೆಯೋಣ ಅಂತ ಹೇಳುತ್ತಾ ಈ ಒಂದು ವರ್ಷಾಧಿಪತಿ ಅಂದರೆ ಈ ವರ್ಷದ ಭವಿಷ್ಯದ ಬಗ್ಗೆ ನಾವು ತಿಳಿದು ಈ ವರ್ಷ ಭವಿಷ್ಯವನ್ನು ನಾವು ಮುಕ್ತಾಯ ಮಾಡ್ತಾ ಇದ್ದೇವೆ. ವಂದನೆಗಳು.